ಸತ್ಯವನ್ನು ಹೇಳಬೇಕಾಗತ್ತೆ ನಮ್ಮ ಪಕ್ಷ ಸುಮಾರು ಇರ್ತಕ್ಕಂಥ ಸರ್ವೆ ಪ್ರಕಾರ ಸುಮಾರು ಐದರಿಂದ ಹತ್ತು ಸೀಟ್ ಗೆಲ್ ಗೆಲ್ತಕ್ಕಂಥ ಸಾಧ್ಯತೆ ಇದೆ ಅಂತ ಕಾಣ್ತಾ ಇದೆ ಅದ್ರ ಜೊತೆಗೆ ಆಪ್ ಇರ್ತಕ್ಕಂಥದ್ದು ಮೊದಲನೇ ಸ್ಥಾನದಲ್ಲಿದೆ ಎರಡನೇ ಸ್ಥಾನದಲ್ಲಿ ಬಿ ಜೆ ಪಿ ಇದೆ ಅಂತ ಇರತಕ್ಕಂಥ ವರದಿ ಸೊ ಇಷ್ಟು ನನಗಿರ್ತಕ್ಕಂಥದ್ದು ಮಾಹಿತಿ ಇದೆ ಡೆಲ್ಲಿ ಬಗ್ಗೆ ಯಾಕೆ ಪಕ್ಷ ಇದೆ ಎಲ್ಲೆಲ್ಲಿ ರೀಜ್ನಲ್ ಪಾರ್ಟಿ ಸ್ಟ್ರಾಂಗ್ ಆಗಿ ಬೆಳೆದ ನಮ್ಗೆ ಹಿನ್ನಡೆ ಇದೆ ಇನ್ನು ರಾಹುಲ್ ಗಾಂಧಿಯವರ ಫಿಲಾಸಫಿ ರಾಹುಲ್ ಗಾಂಧಿಯನ್ನು ಇನ್ನ ದೇಶ ಜನ ಅರ್ಥ ಮಾಡ್ಕೊಂಡಿಲ್ಲ ನಾನು ಭಾವಿಸ್ತಾ ಇದ್ದೀನಿ ಇನ್ ಟೋಟಾಲಿಟಿ ಇನ್ನು ನಮ್ಮ ಕೆಲವು ಸ್ಟೇಟ್ಗಳಲ್ಲಿ ನಾವಿನ್ನೂ ಬೆಳಿಬೇಕಂತಕ್ಕಂಥವ್ರ ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಪಕ್ಷದ ಎಲ್ಲ ಮುಖಂಡರುಗಳು ಆಮೇಲೆ ಕಾರ್ಯಕರ್ತರು ಅವ್ರ ಫಿಲಾಸಫಿನ ಜನಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ನಾವಿನ್ನೂ ಮಾಡ್ತಾ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಅಲ್ಲ ಜನ ಒಪ್ತಾ ಇಲ್ಲ ಅಂತ ನಾವು ಓಯ್ಬೇಕಲ್ಲ ಅವ್ರ ಫಿಲಾಸಫಿ ಏನಿದೆ ಅವ್ರು ಮಾತನಾಡತಕ್ಕಂಥ ಮಾತು ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಕೇಳಿಸ್ಕೊಳಿತು ವಾಟ್ ಈಸ್ ಈ ಸ್ಪೋಕನ್ ಅಬೌಟ್ ಫ್ಯೂಚರ್ ಜನ್ರೇಷನ್ ಅಂತ ಭಾಳ ಉತ್ತಮವಾಗಿ ಮಾತನಾಡಿದವರು ಅದನ್ನು ತೋರಿಸೋರು ಯಾರು ಅದನ್ನು ತೋರಿಸೋರು ಯಾರು ಮಂಗಳಾರತಿ ಇಪ್ಪತ್ನಾಲ್ಕು ತಾಸು ತೋರಿಸಿ ಯಾವುದು ಇ ವಿ ಬಗ್ಗೆ ಮುಂದೆ ಫ್ಯೂಚರ್ ಇಷ್ಟಕ್ಕೆ ಹೆಂಗಿರಬೇಕು ಆಮೇಲೆ ನಾವು ಯಾಕೆ ಡೆವಲಪ್ ಆಗ್ತಲ್ಲ ಹೇಳಿ ಅದ್ಭುತವಾಗಿ ಮಾತನಾಡಿದ್ದಾರೆ ಅಂದರೆ ನಮ್ಮ ಕಂಟ್ರಿನಲ್ಲಿ ಡಾಟಾ ಬೇಸ್ ಇರ್ತಕ್ಕಂಥ ಕಂಟ್ರಿ ಡಾಟಾ ಬೇಸ್ ಕಂಟ್ರಿ ಆಗಬೇಕು ಆಮೇಲೆ ಎ ಐಗೆ ಯಾವ ರೀತಿ ಮುಂದೆ ನಮಗೆ ಪ್ರೋತ್ಸಾಹ ಸಿಗುತ್ತೆ ಯುವಕರಿಗೆ ಯಾವ ರೀತಿ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳಿ ಭಾಳ ಅದ್ಭುತವಾಗಿ ಒಂದು ಇಪ್ಪತ್ತು ನಿಮಿಷ ಮಾತಾಡಿದ್ದಾರೆ ಅದರ ಬಗ್ಗೆ ಎಲ್ಲಿ ಚರ್ಚೆ ಇಲ್ಲಲ್ಲ ಅದ್ರ ಬಗ್ಗೆ ಎಲ್ಲ ಚರ್ಚೆ ಇದೆಯಾ ಸಿ ಫಂಡಮೆಂಟಲ್ ಇಶ್ಯೂಸ್ ಇವತ್ತು ಈ ದೇಶದ ಪರಿಸ್ಥಿತಿ ಇವತ್ತು ಬಿ ಜೆ ಪಿಯವ್ರ ಜೊತೆ ನೀವು ಬೇಕಾದ್ರೆ ಚರ್ಚೆ ಮಾಡಿ ನೋಡಿರಿ ಇವತ್ತು ಎ ಐ ಯಾವ ಲೆವೆಲ್ದಾಗಿದ್ದೀವಿ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇವತ್ತು ಚೈನಾ ಉಳಿಸ್ಕೊಂಡು ನಾವು ಆಗೋದಿಲ್ಲ ಕಳೆದ ಹತ್ತು ವರ್ಷ ಹಿಂದೆ ಚೈನಾ ಏನೂ ಇರಲಿಲ್ಲ ಇವತ್ತು ಹತ್ತು ವರ್ಷದಲ್ಲಿ ಚೈನಾ ರೀತಿ ಯಾಕೆ ದೊಡ್ಡ ಪ್ರಮಾಣದ ಸಾಧನೆ ಯಾಕೆ ಮಾಡ್ತು ಎದಕ್ಕೆ ಸಾಧನೆ ಮಾಡ್ತು ಸೆಲ್ಫ್ ಪಿಚ್ಚರು ಸೆಲ್ಫ್ ಪ್ರಮೋಷನ್ ಕಮ್ಮಿ ಮಾಡಿಕೊಂಡು ಕೆಲಸ ಮಾಡಿದ್ರೆ ಇಂಥ ಅದ್ಭುತವಾದಂಥ ರಿಸಲ್ಟ್ಗಳನ್ನ ನೋಡ್ಬೋದು ಇಲ್ಲಿ ಏನು ರಿಸಲ್ಟ್ ಇಲ್ಲ ಪಾಲಿಸಿ ಇಲ್ಲ ಏನಿಲ್ಲ ದಿನ ಬೆಳಿಗ್ಗೆ ಇದ್ರೆ ಬರೀ ಇದೇ ಐತೆ ಮತ್ತು ಹಿಂಗಾಗಿ ಇರೋದು ಅಲ್ಲ ಅವ್ರು ವೈಯಕ್ತಿಕವಾಗಿ ಮಾತನಾಡ್ತೇವೆ ಇವತ್ತು ನೋಡಿ ಇವತ್ತು ಡಾಲರ್ ಏನಿದೆ ಡಾಲರ್ ರೂಪಿಗೆ ಕಳೆದ ನಾಲ್ಕು ತಿಂಗಳಲ್ಲಿ ದಿನಕ್ಕೆ ಒಂದು ರೂಪಾಯಿ ತಿಂಗಳಿಗೆ ಒಂದು ಡಾಲರ್ ಒಂದು ರೂಪಾಯಿ ಹೋಗ್ತಾ ಇದೆ ಡೌನ್ ಆಗ್ತಾ ಇದೆ ಇವತ್ತು ಎಂಬತ್ತೇಳು ರೂಪಾಯಿ ಇದೆ ಇವತ್ತು ಹೆಚ್ಚು ಕಮ್ಮಿ ಇನ್ನೊಂದು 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 ಡಿಸೆಂಬರ್ ಒಳಗೆ ತೊಂಬತ್ತು ಮುಟ್ತೀವಿ ಈ ದೇಶದ ಸಾಧನೆ ಹೇಗಿರತದ ಅಂತಂದ್ರೆ ದೇಶದ ಬಗ್ಗೆ ಮಾತಾಡೋಂತ್ಲಾಡ ನಿಮಿಷ ಮಾತಾಡಲ್ಲ ಈ ದೇಶ ನಿನಗೆ ಸಂಬಂಧ ಇಲ್ಲ ಫಸ್ಟ್ ಕೇಳ್ರಿ ಅಲ್ಲ ಪ್ರಶ್ನೆ ಕೇಳಬೇಡಿ ಅಲ್ಲಲ್ಲ ಯಾಕೆ ಅಂತ ಕೇಳ್ರಿ ಹೌದು ಕೇಳ್ರಿ ದೇಶದೂ ಕೇಳ್ರಿ ದೇಶದ ಸಾಲ ಹೆಚ್ಚತಾ ಇದೆ ಅಂತ ನೀವು ಹೇಳ್ತರೆ ಯಾಕ್ ಕೇಳಬಾರದು ಯಾಕ್ ಹೇಳ್ತಿದೀವಿ ಒತ್ತು ಒತ್ತು ಹೇಳ್ತಿದೀವಿ ಅಂತಂದ್ರೆ 70 ವರ್ಷದಲ್ಲಿ ಏನು ಸಾಲ ಮಾಡಿದ ದೇಶ ಅದ್ರ ಮೂರ್ ಪಟ್ಟು ಸಾಲ ಮಾಡಿತ್ತು ಅದರಿಂದನೇ ಇವತ್ತು ತೊಳತಾ ಬಿಳ್ತರೋದು ಅವ್ರು ಸಾಲ ಮಾಡಿದಕ್ಕೆ ಇಲ್ಲಿ ಹೊಡ್ತಾ ಬೀಳೋದು ನಮಗೆ ಆಯಿತಾ ಒಂದು ಎರಡನೇದು ಎರಡು ಸಾವಿರ ಹದಿಮೂರಿಂದ ಹದಿಮೂರು ಹದಿನೆಂಟವರೆಗೆ ಬಿಜೆಪಿ ಮಾಡಿರ್ತಕ್ಕಂಥ ಸಾಲ ಎಷ್ಟಿದೆ ಗುರುತಾ ಯಾಕೆ ಚರ್ಚೆ ಮಾಡ್ಬೋದು ಅದು ಹದಿಮೂರಿಂದ ಹದಿನೆಂಟು ನಾವು ಏನು ಸಾಲ ಮಾಡಿದ್ವಿ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೆ ಬಿಜೆಪಿಯನ್ನು ಸಾಲ ಮಾಡಿದ್ವಿ ಇದ್ರ ಬಗ್ಗೆ ಬೇರಂಗ ಚರ್ಚೆ ಮಾಡೋಣ ಸಾಲ ಎಲ್ಲ ಎಲ್ಲ ಸ್ಟೇಟ್ಗಳು ಮಾಡ್ತಾ ಇದ್ದು ಅದ್ರ ಬಗ್ಗೆ ಒಪ್ಪೋಣ ಬಿಟ್ವೀನ್ ತರ್ಟೀನ್ ಆ್ಯಂಡ್ ಏಯ್ಟೀನ್ ಹೌ ಮಚ್ ವಿ ಆರ್ ಬಾರ್ವರ್ಡ್ ಏಯ್ಟಿನ್ ಟು ಟ್ವೆಂಟಿ ತ್ರೀ ಹೌ ಮಚ್ ಬಿಜೆಪಿ ಬಾರ್ವರ್ಡ್ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಚರ್ಚೆ ಆಗ್ಬೇಕಿಲ್ಲ ಸರಿ ಹೌದಿಲ್ಲ ಗುಜರಾತ್ ಎಷ್ಟು ಸಾಲ ಚರ್ಚೆ ಸಾಲ ಎಷ್ಟು ಮಾಡಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಒಂದ್ ನಮ್ಮ ಒಮ್ಮೆ ಈಗ ಬಿಜೆಪಿಯವರು ಯಾರು ರಾಜ್ಯದ ಸಮಸ್ಯೆ ಬಗ್ಗೆ ಮಾತನಾಡಿದಾರೆ ಅದ್ರ ಬಗ್ಗೆ ಕೇಳ ಉತ್ತರ ಕೊಡ್ತೇನೆ ಏನು ಯಾರು ಕೇಳಿದಾರೆ ಬಿಜೆಪಿ ಸಾಲ ಮಾಡ್ಲಿ ಕಾಂಗ್ರೆಸ್ ಸಾಲ ಮಾಡ್ಲಿ ಜೆಡಿಎಸ್ ಮಾಡ್ಲಿ ಹೌದ್ರಿ ಅದಕ್ಕೆ ನೀವು ಗಟ್ಟಿಯಾಗಿ ಹೇಳ್ಬೇಕಲ್ಲ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಅವರು ಬಂದು ಎಲ್ಲರ ಮೇಲೆ ಒಂದು ಲಕ್ಷ ರೂಪಾಯಿ ಹೆಚ್ಚು ಹೊರೆ ಮಾಡಿದ್ದಾರೆ ಕಳೆದ ನಲವತ್ತೇಳರಿಂದ ಈ ಎರಡು ಸಾವಿರದ ಹದಿನಾಲ್ಕುವರೆಗೆ ಕೇವಲ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಇವರು ತಲೆ ಮೇಲೆ ಸಾಲ ಇತ್ತು ಇವ್ರು ಬಂದು ಒಂದು ಲಕ್ಷಕ್ಕೆ ಹೆಚ್ಚು ಮಾಡಿದ್ದಾರೆ ಇದೇ ಸಾಧನೆ ಅಲ್ಲ ಇದು ಗಟ್ಟಿಯಾಗಿ ಹೇಳ್ಬೇಕಲ್ಲ ಬಿ ಜೆ ಪಿಯವರು ಅವರು ಏನು ಮಾಡಿಲ್ಲ ಕಾಂಗ್ರೆಸ್ ಎಪ್ಪತ್ತು ವರ್ಷದಲ್ಲಿ ಕೇವಲ ಹತ್ತು ವರ್ಷದಲ್ಲಿ ಮಾಡಿದ್ದೀವಿ ನಾವು ಒಬ್ಬೊಬ್ಬರ ಮೇಲೆ ಒಂದು ಲಕ್ಷ ರೂಪಾಯಿ ಸಾಲ ಓರ್ಸಿ ಒಂದು ಗಟ್ಟಿಯಾಗ ಹೇಳ್ಬೇಕಲ್ಲ ಇದು ಸಾಧನೆ ಇಲ್ಲ ಏನಿದು ಎಲ್ಲರಿಗಿಂತ ಜಾಸ್ತಿ ಸಾಲ ನಾವು ಮಾಡಿದ್ದೇವೆ ಅಂತ ಹೇಳಕ್ಕೆ ಗಟ್ಟಿಯಾಗ ಹೇಳ್ಬೇಕಲ್ಲ ಯಾಕೆ ಹೇಳ್ಬಾರ್ದು ಬಿ ಜೆ ಅವರು ಇದು ಸಾಧನೆ ಅಲ್ಲ ಇದು ದೊಡ್ಡ ಸಾಧನೆ ಅಲ್ಲ ಇದು ಸಾಲ ಮಾಡಿ ದೊಡ್ಡ ಸಾಧನೆ ಇಲ್ಲ ಏನ್ರಿ ಹೇಳ್ಬೇಕಲ್ಲ ಗಟ್ಟಿಯಾಗಿ ಯಾವ ಸಾಧನೆ ಮಾಡೋದಲ್ಲ ಸುಮ್ಮನೆ ಹೇಳ್ಕಂತಿರ್ತೀರಿ ದೊಡ್ಡ ಸಾಧನೆ ಇವತ್ತು ಟೆನ್ ಮೋಸ್ಟ್ ಪವರ್ಫುಲ್ ಕಂಟ್ರಿ ಇತ್ತು ನಮ್ಮ ದೇಶ ಇವತ್ತು ಅದ್ರ ಲಿಸ್ಟ್ ಇಂದ ಹೊರಗೈತೆ ಇದನ್ನು ದೊಡ್ಡ ಸಾಧನೆ ಎಂಬತ್ತನೇ ರ್ಯಾಂಕಿಂಗ್ ಇತ್ತು ಪಾಸ್ಪೋರ್ಟ್ ಇವತ್ತು ಎಂಬತ್ನಾಕನ ರ್ಯಾಂಕಿಂಗ್ ದೊಡ್ಡ ಸಾಧನೆ ಇಂಥವ್ ಏನ್ ಮಾತಾಡೋದು ಬೇಡ ಇಂಥವ್ ಸಾಧನೆ ಅಲ್ಲ ಬರೀ ರಾಜ್ಯ ಸರ್ಕಾರ ಮೇಲೆ ಪುತ್ರ ಮಾತಾಡೋದು ಯಾಕೆ ಇವತ್ತು ಜಿ ಡಿ ಪಿ ನಂಬರ್ ಇದೆ ಕರ್ನಾಟಕ ಇದು ಒಳ್ಳೇದಲ್ಲ ಸಾಧನೆ ಇಟ್ ನಾಟ್ ಎ ಗುಡ್ ಗುಡ್ ಪಾಯಿಂಟ್ ನೋಡ್ರಿ ಪಾಸಿಟಿವ್ ಮಾತಾಡಿದ್ರೆ ಪಾಸಿಟಿವ್ ಮಾತಾಡೋಣ ನೆಗೆಟಿವ್ ಮಾತಾಡಿದ್ರೆ ಮತ್ತೆ ನಾವು ನೆಗೆಟಿವ್ ಮಾತಾಡೋದು ಬೇಡ ಈಗ ಪಾರ್ಲಿಮೆಂಟ್ ನಿಂತ್ಕೊಂಡು ಎಪ್ಪತ್ತು ವರ್ಷದ ಹಿಂದೆ ಕಥೆ ಹೇಳದ ಹತ್ತು ವರ್ಷದ ಕಥೆ ಯಾರು ಹೇಳೋದು ನಿಮಗೆ ಫ್ರಮ್ ಮಾರ್ನಿಂಗ್ ಟು ಈವ್ನಿಂಗ್ ಯು ಒನ್ಲಿ ವಾಂಟ್ ಟಾಕ್ ಅಬೌಟ್ ಕಾಂಗ್ರೆಸ್ ಲಾಸ್ಟ್ ಟೆನ್ ಇಯರ್ಸ್ ಇವರ್ ಇನ್ ಪವರ್ ಯು ಡೋಂಟ್ ಏನು ಆಡಿಟೇ ಬೇಡ ದೇಶದ ಜನಕ್ಕೆ ಯು ಡೋಂಟ್ ವಾಂಟ್ ಆನ್ಸರ್ ಎನಿಥಿಂಗ್ ಫಾರ್ ದಿಸ್ ಕಂಟ್ರಿ ಎನಿಥಿಂಗ್ ಎನಿಂಗ್ ಇಟ್ಸ್ ಒನ್ಲಿ ಕಾಂಗ್ರೆಸ್ ಎಲ್ಲಿ ಹೇಳ್ಕೊಂಡು ಹೋಗ್ತೀರಿ ಪಿಕ್ಚರ್ ಎಲ್ಲಿ ಯಾರು ಕೋಸರ ಎಲ್ಲಿವರೆಗೆ ಸತ್ಯವನ್ನು ಹೇಳಬೇಕಾಗತ್ತೆ ನಮ್ಮ ಪಕ್ಷ ಸುಮಾರು ಇರ್ತಕ್ಕಂಥ ಸರ್ವೆ ಪ್ರಕಾರ ಸುಮಾರು ಐದರಿಂದ ಹತ್ತು ಸೀಟ್ ಗೆಲ್ ಗೆಲ್ತಕ್ಕಂಥ ಸಾಧ್ಯತೆ ಇದೆ ಅಂತ ಕಾಣ್ತಾ ಇದೆ ಅದ್ರ ಜೊತೆಗೆ ಆಪ್ ಇರ್ತಕ್ಕಂಥದ್ದು ಮೊದಲನೇ ಸ್ಥಾನದಲ್ಲಿದೆ ಎರಡನೇ ಸ್ಥಾನದಲ್ಲಿ ಬಿಜೆಪಿ ಇದೆ ಅಂತ ಇರ್ತಕ್ಕಂಥ ವರದಿ ಸೊ ಇಷ್ಟು ನನಗಿರ್ತಕ್ಕಂಥದ್ದು ಮಾಹಿತಿ ಇದೆ ಡೆಲ್ಲಿ ಬಗ್ಗೆ ಯಾಕೆ ತಮ್ಮ ಪಕ್ಷ ಕನ್ನಡ ಆಯಿತು ಇದೇ ಎಲ್ಲೆಲ್ಲಿ ರೀಜ್ನಲ್ ಪಾರ್ಟಿ ಸ್ಟ್ರಾಂಗಾಗಿ ಬೆಳೆದ ನಮ್ಗೆ ಇನ್ನಡಿ ಇದೆ ಇನ್ನು ರಾಹುಲ್ ಗಾಂಧಿಯವರ ಫಿಲಾಸಫಿ ರಾಹುಲ್ ಗಾಂಧಿಯನ್ನು ಇನ್ನು ದೇಶ ಜನ ಅರ್ಥ ಮಾಡ್ಕೊಂಡಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ ಅವ್ರ ಇನ್ ಟೋಟಾಲಿಟಿ ಇನ್ನು ನಮ್ಮ ಕೆಲವು ಸ್ಟೇಟ್ಗಳಲ್ಲಿ ಇನ್ನು ಬೆಳಿಬೇಕಂತಕ್ಕಂಥ ಅಂತಕ್ಕಂಥವ್ರ ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಪಕ್ಷದ ಎಲ್ಲ ಮುಖಂಡರುಗಳು ಆಮೇಲೆ ಕಾರ್ಯಕರ್ತರು ಅವ್ರ ಫಿಲಾಸಫಿನ ಜನಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ನಾವಿನ್ನ ಮಾಡ್ತಾ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಅಲ್ಲ ಜನ ಒಪ್ತ ಇಲ್ಲ ಅಂತ ನಾವು ಓಯ್ಬೇಕಲ್ಲ ಅವ್ರ ಫಿಲಾಸಫಿ ಏನಿದೆ ಅವ್ರು ಮಾತನಾಡತಕ್ಕಂಥ ಮಾತು ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಕೇಳಿಸ್ಕೊಳಿತು ವಾಟ್ ಈಸ್ ಈ ಸ್ಪೋಕನ್ ಅಬೌಟ್ ಫ್ಯೂಚರ್ ಜನರೇಷನ್ ಅಂತ ಭಾಳ ಉತ್ತಮವಾಗಿ ಮಾತನಾಡಿದ್ರು ಅದನ್ನು ತೋರ್ಸೋರು ಯಾರು ಅದನ್ನು ತೋರ್ಸೋರು ಯಾರು ಮಂಗಳಾರತಿ ಇಪ್ಪತ್ನಾಲ್ಕು ತಾಸು ತೋರಿಸಿ ಯಾವುದು ಇ ವಿ ಬಗ್ಗೆ ಮುಂದೆ ಫ್ಯೂಚರ್ ಇಷ್ಟೇಕ್ ಹೆಂಗಿರಬೇಕು ಆಮೇಲೆ ನಾವು ಯಾಕೆ ಡೆವಲಪ್ ಆಗ್ತಾಯಿಲ್ಲ ಹೇಳಿ ಅದ್ಭುತವಾಗಿ ಮಾತನಾಡಿದ್ದಾರೆ ಅಂದರೆ ನಮ್ಮ ಕಂಟ್ರಿನಲ್ಲಿ ಡಾಟಾ ಬೇಸ್ ಇರ್ತಕ್ಕಂಥ ಕಂಟ್ರಿ ಡಾಟಾ ಬೇಸ್ ಕಂಟ್ರಿ ಆಗಬೇಕು ಆಮೇಲೆ ಎ ಐಗೆ ಯಾವ ರೀತಿ ಮುಂದೆ ನಮಗೆ ಪ್ರೋತ್ಸಾಹ ಸಿಗುತ್ತೆ ಯುವಕರಿಗೆ ಯಾವ ರೀತಿ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳಿ ಭಾಳ ಅದ್ಭುತವಾಗಿ ಒಂದು ಇಪ್ಪತ್ತು ನಿಮಿಷ ಮಾತಾಡಿದ್ದಾರೆ ಅದರ ಬಗ್ಗೆ ಎಲ್ಲಿ ಚರ್ಚೆ ಇಲ್ಲಲ್ಲ ಅದ್ರ ಬಗ್ಗೆ ಎಲ್ಲ ಚರ್ಚೆ ಇದೆಯಾ ಸಿ ಫಂಡಮೆಂಟಲ್ ಇಶ್ಯೂಸ್ ಇವತ್ತು ಈ ದೇಶದ ಪರಿಸ್ಥಿತಿ ಇವತ್ತು ಬಿ ಜೆ ಪಿಯವ್ರ ಜೊತೆ ನೀವು ಬೇಕಾದ್ರೆ ಚರ್ಚೆ ಮಾಡಿ ನೋಡಿರಿ ಇವತ್ತು ಎ ಐ ಯಾವ ಲೆವೆಲ್ದಾಗಿದ್ದೀವಿ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇವತ್ತು ಚೈನಾಗೋಲ್ಸ್ಕೊಂಡು ನಾವು ನೋಡೋಕೆ ಆಗೋದಿಲ್ಲ ಕಳೆದ ಹತ್ತು ವರ್ಷದಿಂದ ಚೈನಾ ಇರಲಿಲ್ಲ ಇವತ್ತು ಹತ್ತು ವರ್ಷದಲ್ಲಿ ಚೈನಾ ಆ ರೀತಿ ಯಾಕೆ ದೊಡ್ಡ ಪ್ರಮಾಣದ ಸಾಧನೆ ಯಾಕೆ ಮಾಡ್ತು ಎದಕ್ಕೆ ಸಾಧನೆ ಮಾಡ್ತು ಸೆಲ್ಫ್ ಪಿಚ್ಚರು ಸೆಲ್ಫ್ ಪ್ರಮೋಷನ್ ಕಮ್ಮಿ ಮಾಡಿಕೊಂಡು ಕೆಲಸ ಮಾಡಿದ್ರೆ ಇಂಥ ಅದ್ಭುತವಾದಂಥ ರಿಸಲ್ಟ್ಗಳನ್ನ ನೋಡ್ಬೋದು ಇಲ್ಲಿ ಏನು ರಿಸಲ್ಟ್ ಇಲ್ಲ ಪಾಲಿಸಿ ಇಲ್ಲ ಏನಿಲ್ಲ ದಿನ ಬೆಳಿಗ್ಗೆ ಇದ್ರೆ ಬರೀ ಇದೇ ಐತೆ ಮತ್ತು ಹಿಂಗಾಗಿ ಇರೋದು ಅಲ್ಲ ನಾವೇನಾದ್ರೂ ವೈಯಕ್ತಿಕವಾಗಿ ಮಾತನಾಡ್ತಿರಲ್ಲ ಇವತ್ತು ನೋಡಿ ಇವತ್ತು ಡಾಲರ್ ಏನಿದೆ ಡಾಲರ್ ರೂಪಿಗೆ ಕಳೆದ ನಾಲ್ಕು ತಿಂಗಳಲ್ಲಿ ದಿನಕ್ಕೆ ಒಂದ್ ರೂಪಾಯಿ ತಿಂಗಳಿಗೆ ಒಂದು ಡಾಲ್ ಒಂದ್ ರೂಪಾಯಿ ಹೋಗ್ತಾ ಇದೆ ಡೌನ್ ಆಗ್ತಾ ಇದೆ ಇವತ್ತು ಎಂಬತ್ತ್ ರೂಪಾಯಿ ಇದೆ ಇವತ್ತು ಹೆಚ್ಚು ಕಮ್ಮಿ ಇನ್ನೊಂದು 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 ಡಿಸೆಂಬರ್ ಒಳಗೆ ತೊಂಬತ್ ಮುಟ್ತೀವಿ ಈ ದೇಶದ ಸಾಧನೆ ಒಂದ್ ನಿಮಿಷ ಮಾತಾಡಲ್ಲ ಈ ದೇಶ ನಿನ್ಗೆ ಸಂಬಂಧ ಇಲ್ಲ ಫಸ್ಟ್ ಕೇಳ್ರಿ ಪ್ರಶ್ನೆ ಕೇಳ್ಬೇಡ್ರಿ ಅಲ್ಲಲ್ಲ ಯಾಕೆ ರಾಜ್ಯದ ಕೇಳ್ರಿ ದೇಶದ ಕೇಳ್ರಿ ದೇಶದ ಸಾಲ ಎಷ್ಟಾಗಿದೆ ಅಂತ ನೀವು ಕೇಳ್ತಾರೆ ಯಾಕೆ ಕೇಳಬಾರ್ದು ಯಾಕೆ ಹೇಳ್ತಾ ಇದೀವಿ ಒತ್ತಿ ಒತ್ತು ಹೇಳ್ತಾ ಇದೀವಿ ಅಂತಂದ್ರೆ ಎಪ್ಪತ್ತು ವರ್ಷದಲ್ಲಿ ಏನು ಸಾಲ ಮಾಡಿದ ದೇಶ ಅದ್ರ ಮೂರು ಪಟ್ಟು ಸಾಲ ಮಾಡೈತೆ ಅದರಿಂದನೇ ಇವತ್ತು ಬೀಳ್ತಾ ಇರೋದು ಅವ್ರು ಸಾಲ ಮಾಡಿದಕ್ಕೆ ಇಲ್ಲಿ ಹೊಡ್ತಾ ಬೀಳೋದು ನಮಗೆ ಆಯ್ತಾ ಒಂದು ಎರಡೇದು ಎರಡು ಸಾವಿರ ಹದಿಮೂರಿಂದ ಹದಿನೆಂಟವರೆಗೆ ಬಿಜೆಪಿ ಮಾಡಿರ್ತಕ್ಕಂಥ ಸಾಲ ಎಷ್ಟಿದೆ ಗುರುತಾ ಯಾಕೆ ಚರ್ಚೆ ಮಾಡ್ಬಾರ್ದು ಅದು ಹದಿಮೂರಿಂದ ಹದಿನೆಂಟು ನಾವು ಏನು ಸಾಲ ಮಾಡಿದ್ವಿ ಹದಿನೆಂಟರಿಂದ ಇಪ್ಪತ್ ಮೂರವರೆಗೆ ಬಿಜೆಪಿಯನ್ನು ಸಾಲ ಮಾಡಿದ್ರ ಬಗ್ಗೆ ಬೇರೆ ಚರ್ಚೆ ಮಾಡೋಣ ಸಾಲ ಎಲ್ಲ ಎಲ್ಲ ಸ್ಟೇಟ್ಗಳು ಮಾಡ್ತಾ ಅದ್ರ ಬಗ್ಗೆ ಒಪ್ಪೋಣ ಬಿಟ್ವೀನ್ ತರ್ಟೀನ್ ಅಂಡ್ ಏಯ್ಟೀನ್ ಹೌ ಮಚ್ ವಿ ವಿವರ್ಡ್ ಏಟಿನ್ ಟು ಟ್ವೆಂಟಿ ತ್ರೀ ಹೌ ಮಚ್ ಬಿಜೆಪಿ ಬಾರ್ವರ್ಡ್ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಚರ್ಚೆ ಆಗ್ಬೇಕಿಲ್ಲ ಸರಿ ಹೌದಿಲ್ಲ ಗುಜರಾತ್ ಎಷ್ಟು ಸಾಲ ಚರ್ಚೆ ಸಾಲ ಎಷ್ಟು ಮಾಡಿದೆ ಅದರ ಬಗ್ಗೆ ಚರ್ಚೆ ಮಾಡೋಣ ಬೇಡ ಅದಕ್ಕೆ ಚರ್ಚೆ ಒಂದಿಂಗ್ ಒ ಈಗ ಬಿಜೆಪಿಯವ್ರು ಯಾರು ರಾಜ್ಯ ಸಮಸ್ಯೆ ಬಗ್ಗೆ ಮಾತನಾಡಿದ್ದಾರೆ ಅದ್ರ ಬಗ್ಗೆ ಕೇಳ ಉತ್ತರ ಕೊಡ್ತೇನೆ ಏನು ಯಾರು ಕೇಳಿದಾರೆ ಸರಿ ಬಿಜೆಪಿ ಸಾಲ ಮಾಡ್ಲಿ ಕಾಂಗ್ರೆಸ್ ಸಾಲ ಮಾಡ್ಲಿ ಜೆಡಿಎಸ್ ಸಾಲ ಮಾಡ್ಲಿ ಹೊರೆ ಮಾತ್ರ ಜನರ ಮೇಲೆ ಹೌದ್ರಿ ಅದಕ್ಕೆ ನೀವು ಗಟ್ಟಿಯಾಗಿ ಹೇಳ್ಬೇಕಲ್ಲ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದು ಎಲ್ಲರ ಮೇಲೆ ಒಂದ್ ಲಕ್ಷ ರೂಪಾಯಿ ಹೆಚ್ಚು ಹೊರೆ ಮಾಡಿದ್ದಾರೆ ಕಳೆದ ನಲವತ್ತೇಳರಿಂದ ಈ ಎರಡು ಸಾವಿರದ ಹದಿನಾಲ್ಕುವರೆಗೆ ಕೇವಲ ನಲ್ವತ್ತಿಂದ ಐವತ್ತು ಸಾವಿರ ರೂಪಾಯಿ ತಲೆ ಮೇಲೆ ಸಾಲ ಇತ್ತು ಇವ್ರು ಬಂದು ಒಂದು ಲಕ್ಷಕ್ಕೆ ಹೆಚ್ಚು ಮಾಡಿದ್ದಾರೆ ಇದೇ ಸಾಧನೆ ಅಲ್ಲ ಇದು ಗಟ್ಟಿಯಾಗ ಹೇಳ್ಬೇಕಲ್ಲ ಅವರು ಮೋದಿ ಅವರು ಏನು ಮಾಡಿಲ್ಲ ಕಾಂಗ್ರೆಸ್ ಎಪ್ಪತ್ತು ವರ್ಷದಲ್ಲಿ ಕೇವಲ ಹತ್ತು ವರ್ಷದಲ್ಲಿ ಮಾಡಿದ್ದೀವಿ ನಾವು ಒಬ್ಬೊಬ್ಬರ ಮೇಲೆ ಒಂದು ಲಕ್ಷ ರೂಪಾಯಿ ಸಾಲ ಓರಿಸಿ ಒಂದು ಹೇಳ್ಬೇಕಲ್ಲ ಇದು ಸಾಧನೆ ಅಲ್ಲ ಏನಿದು ಎಲ್ಲರಿಗಿಂತ ಜಾಸ್ತಿ ಸಾಲ ನಾವು ಮಾಡಿದ್ದೇವೆ ಅಂತ ಹೇಳೋಕೆ ಗಟ್ಟಿಯಾಗಿ ಹೇಳ್ಬೇಕಲ್ಲ ಯಾಕೆ ಹೇಳ್ಬಾರ್ದು ಅವರು ಇದು ಸಾಧನೆ ಅಲ್ಲ ಇದು ದೊಡ್ಡ ಸಾಧನೆ ಅಲ್ಲ ಇದು ಸಾಲ ಮಾಡಿ ದೊಡ್ಡ ಸಾಧನೆ ಇಲ್ಲ ಅನ್ರಿ ಹೇಳ್ಬೇಕಲ್ಲ ಮತ್ತೆ ಗಟ್ಟಿಯಾಗಿ ಯಾವ ಸಾಧನೆ ಮಾಡಲ್ಲ ಸುಮ್ಮನೆ ಹೇಳ್ಕಂತಿರ್ತೀರಿ ದೊಡ್ಡ ಸಾಧನೆ ಅದು ಇವತ್ತು ಟೆನ್ ಮೋಸ್ಟ್ ಪವರ್ಫುಲ್ ಕಂಟ್ರಿ ಇತ್ತು ನಮ್ಮ ದೇಶ ಇವತ್ತು ಅದ್ರ ಲಿಸ್ಟ್ ಇಂದ ಹೊರಗೈತೆ ಇದನ್ನು ದೊಡ್ಡ ಸಾಧನೆ ಎಂಬತ್ತನೇ ರ್ಯಾಂಕಿಂಗ್ ಇತ್ತು ಪಾಸ್ಪೋರ್ಟ್ ಇವತ್ತು ಎಂಬತ್ನಾಲ್ಕನೇ ರ್ಯಾಂಕಿಂಗ್ ಬಂದು ಇದನ್ನು ದೊಡ್ಡ ಸಾಧನೆ ಇಂಥವ್ ಏನ್ ಮಾತಾಡೋದು ಬೇಡ ಸಾಧನೆ ಅಲ್ಲ ಬರೀ ರಾಜ್ಯ ಸರ್ಕಾರ ಮೇಲೆ ಪುತ್ರನ ಕುಂದ್ರೋದು ಮಾತಾಡೋದು ಯಾಕೆ ಇವತ್ತು ಜಿ ಡಿ ಪಿ ನಂಬರ್ ಇದೆ ಕರ್ನಾಟಕ ಇದು ಒಳ್ಳೇದಲ್ಲ ಸಾಧನೆ ಇಟ್ ಇಸ್ ನಾಟ್ ಗುಡ್ ಪಾಯಿಂಟ್ ನೋಡ್ರಿ ಪಾಸಿಟಿವ್ ಮಾತಾಡಿದ್ರೆ ಪಾಸಿಟಿವ್ ಮಾತಾಡೋಣ ಬಂದು ನೆಗೆಟಿವ್ ಮಾತಾಡಿದ್ರೆ ಮತ್ತೆ ನಾವು ನೆಗೆಟಿವ್ ಮಾತಾಡೋದು ಬೇಡ ಈಗ ಪಾರ್ಲಿಮೆಂಟ್ ನಿತ್ಕೊಂಡು ಎಪ್ಪತ್ತು ವರ್ಷದ ಹಿಂದೆ ಕಥೆ ಹೇಳದ ಹತ್ತು ವರ್ಷದ ಕಥೆ ಯಾರು ಹೇಳೋದು ನಿಮಗೆ ಫ್ರಮ್ ಮಾರ್ನಿಂಗ್ ಟು ಈವನಿಂಗ್ ಯು ಒನ್ಲಿ ವಾಂಟ್ ಟಾಕ್ ಅಬೌಟ್ ಕಾಂಗ್ರೆಸ್ ಲಾಸ್ಟ್ ಟೆನ್ ಇಯರ್ಸ್ ಇವರ್ ಇನ್ ಪವರ್ ಯು ಡೋಂಟ್ ಏನು ಆಡಿಟೇ ಬೇಡ ದೇಶದ ಜನಕ್ಕೆ ಯು ಡೋಂಟ್ ವಾಂಟ್ ಆನ್ಸರ್ ಎನಿಥಿಂಗ್ ಫಾರ್ ದಿಸ್ ಕಂಟ್ರಿ ಎನಿಥಿಂಗ್ ಇಟ್ಸ್ ಓನ್ಲಿ ಕಾಂಗ್ರೆಸ್ ಎಲ್ಲಿ ಹೇಳ್ಕೊಂಡು ಹೋಗ್ತೀರಿ ಪಿಕ್ಚರ್ ಎಲ್ಲಿ ಯಾರ ಕೋಸರ ಎಲ್ಲಿವರೆಗೆ ಸತ್ಯವನ್ನು ಹೇಳಬೇಕಾಗತ್ತೆ ನಮ್ಮ ಪಕ್ಷ ಸುಮಾರು ಇರ್ತಕ್ಕಂಥ ಸರ್ವೆ ಪ್ರಕಾರ ಸುಮಾರು ಐದರಿಂದ ಹತ್ತು ಸೀಟ್ ಗೆಲ್ ಗೆಲ್ತಕ್ಕಂಥ ಸಾಧ್ಯತೆ ಇದೆ ಅಂತ ಕಾಣ್ತಾ ಇದೆ ಅದ್ರ ಜೊತೆಗೆ ಆಪ್ ಇರ್ತಕ್ಕಂಥದ್ದು ಮೊದಲನೇ ಸ್ಥಾನದಲ್ಲಿದೆ ಎರಡನೇ ಸ್ಥಾನದಲ್ಲಿ ಬಿಜೆಪಿ ಇದೆ ಅಂತ ಇರ್ತಕ್ಕಂಥ ವರದಿ ಸೊ ಇಷ್ಟು ನನಗಿರ್ತಕ್ಕಂಥದ್ದು ಮಾಹಿತಿ ಇದೆ ಡೆಲ್ಲಿ ಬಗ್ಗೆ ಯಾಕೆ ತಮ್ಮ ಪಕ್ಷಕ್ಕೆ ಕನ್ನಡ ಆಯಿತು ಇದೇ ಎಲ್ಲೆಲ್ಲಿ ರೀಜನಲ್ ಪಾರ್ಟಿ ಸ್ಟ್ರಾಂಗಾಗಿ ಬೆಳೆದಿದ್ದಾವೆ ನಮಗೆ ಹಿನ್ನಡಿ ಇದೆ ಇನ್ನು ರಾಹುಲ್ ಗಾಂಧಿ ಅವರ ಫಿಲಾಸಫಿ ರಾಹುಲ್ ಗಾಂಧಿಯನ್ನು ಇನ್ನು ದೇಶ ಜನ ಅರ್ಥ ಮಾಡ್ಕೊಂಡಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ ಅವ್ರ ಇನ್ ಟೋಟಾಲಿಟಿ ಇನ್ನು ನಮ್ಮ ಕೆಲವು ಸ್ಟೇಟ್ಗಳಲ್ಲಿ ಬೆಳಿಬೇಕಂತಕ್ಕಂಥ ಬೆಳೀಬೇಕಂತಕ್ಕಂಥವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಪಕ್ಷದ ಎಲ್ಲ ಮುಖಂಡರುಗಳು ಆಮೇಲೆ ಕಾರ್ಯಕರ್ತರು ಅವ್ರ ಫಿಲಾಸಫಿನ ಜನಕ್ಕೆ ಮುಟ್ಸ್ತಕ್ಕಂಥ ಕೆಲಸ ನಾವಿನ್ನ ಮಾಡ್ತಾ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಜನ ಒಪ್ತಾ ಇಲ್ಲ ಅಂತ ನಾವು ಒಯ್ಯಬೇಕಲ್ಲ ಅವ್ರ ಫಿಲಾಸಫಿ ಏನಿದೆ ಅವ್ರು ಮಾತನಾಡತಕ್ಕಂಥ ಮಾತು ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಕೇಳಿಸ್ಕೊಳಿತು ವಾಟ್ ಈಸ್ ಈ ಸ್ಪೋಕನ್ ಅಬೌಟ್ ಫ್ಯೂಚರ್ ಜನರೇಷನ್ ಅಂತ ಬಹಳ ಉತ್ತಮವಾಗಿ ಮಾತನಾಡಿದ್ದಾರೆ ಅದನ್ನ ತೋರ್ಸರು ಯಾರು ಅದನ್ನು ತೋರಿಸೋರು ಯಾರು ಮಂಗಳಾರತಿ ಇಪ್ಪತ್ನಾಲ್ಕು ತಾಸು ತೋರಿಸಿ ಯಾವುದು ಇ ಬಿ ಬಗ್ಗೆ ಮುಂದೆ ಫ್ಯೂಚರ್ ಇಷ್ಟೇಕ್ ಇರಬೇಕು ಆಮೇಲೆ ನಾವು ಯಾಕೆ ಡೆವಲಪ್ ಆಗ್ತಾ ಅಂತ ಹೇಳಿ ಅದ್ಭುತವಾಗಿ ಮಾತನಾಡಿದ್ದಾರೆ ಅಂದ್ರೆ ನಮ್ಮ ಕಂಟ್ರಿನಲ್ಲಿ ಡಾಟಾ ಬೇಸ್ ಇರ್ತಕ್ಕಂಥ ಕಂಟ್ರಿ ಡಾಟಾ ಬೇಸ್ ಕಂಟ್ರಿ ಆಗಬೇಕು ಆಮೇಲೆ ಎ ಐಗೆ ಯಾವ ರೀತಿ ಮುಂದೆ ನಮಗೆ ಪ್ರೋತ್ಸಾಹ ಸಿಗುತ್ತೆ ಯುವಕರಿಗೆ ಯಾವ ರೀತಿ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳಿ ಭಾಳ ಅದ್ಭುತವಾಗಿ ಒಂದು ಇಪ್ಪತ್ತು ನಿಮಿಷ ಮಾತಾಡಿದ್ದಾರೆ ಅದರ ಬಗ್ಗೆ ಎಲ್ಲಿ ಚರ್ಚೆ ಇಲ್ಲ ಅದರ ಬಗ್ಗೆ ಎಲ್ಲ ಚರ್ಚೆ ಇದೆಯಾ ಸಿ ಫಂಡಮೆಂಟಲ್ ಇಶ್ಯೂಸ್ ಇವತ್ತು ಈ ದೇಶದ ಪರಿಸ್ಥಿತಿ ಇವತ್ತು ಬಿ ಜೆ ಪಿಯವ್ರ ಜೊತೆ ನಾವು ಬೇಕಾದ್ರೆ ಚರ್ಚೆ ಮಾಡಿ ನೋಡಿರಿ ಇವತ್ತು ಎ ಐ ಯಾವ ಇದೀವಿ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇವತ್ತು ಚೈನಾಗೆ ಉಳಿಸ್ಕೊಂಡು ನಾವು ನೋಡೋಕೆ ಆಗೋದಲ್ಲ ಕಳೆದ ಹತ್ತು ವರ್ಷದಿಂದ ಚೈನಾ ಏನೂ ಇರಲಿಲ್ಲ ಇವತ್ತು ಹತ್ತು ವರ್ಷದಲ್ಲಿ ಚೈನಾ ರೀತಿ ಯಾಕೆ ದೊಡ್ಡ ಪ್ರಮಾಣದ ಸಾಧನೆ ಯಾಕೆ ಮಾಡ್ತು ಇದಕ್ಕೆ ಸಾಧನೆ ಮಾಡ್ತು ಸೆಲ್ಫ್ ಪಿಚ್ಚರು ಸೆಲ್ಫ್ ಪ್ರಮೋಷನ್ ಕಮ್ಮಿ ಮಾಡಿಕೊಂಡು ಕೆಲಸ ಮಾಡಿದ್ರೆ ಇಂಥ ಅದ್ಭುತವಾದಂಥ ರಿಸಲ್ಟ್ಗಳನ್ನ ನೋಡ್ಬೋದು ಇಲ್ಲಿ ಏನು ರಿಸಲ್ಟ್ ಇಲ್ಲ ಪಾಲಿಸಿ ಇಲ್ಲ ಏನಿಲ್ಲ ದಿನಾ ಬೆಳಿಗ್ಗೆ ಇದ್ರೆ ಬರೀ ಇದೇ ಐತೆ ಮತ್ತು ಹಿಂಗಾಗಿ ಇರೋದು ಅಲ್ಲ ನಾವೇನು ಅವ್ರು ವೈಯಕ್ತಿಕವಾಗಿ ಮಾತನಾಡ್ತಿರಲಿ ಇವತ್ತು ನೋಡಿ ಇವತ್ತು ಡಾಲರ್ ಏನಿದೆ ಡಾಲರ್ ರೂಪಿಗೆ ಕಳೆದ ನಾಲ್ಕು ತಿಂಗಳಲ್ಲಿ ದಿನಕ್ಕೆ ಒಂದ್ ರೂಪಾಯಿ ತಿಂಗಳಿಗ ಒಂದ್ ಡಾಲರ್ ಒಂದ್ ರೂಪಾಯಿ ಹೋಗ್ತಾ ಇದೆ ಅಡಿ ಡೌನ್ ಆಗ್ತಾ ಇದೆ ಇವತ್ತು ಎಂಬತ್ತೇಳು ರೂಪಾಯಿ ಇದೆ ಇವತ್ತು ಹೆಚ್ಚು ಕಮ್ಮಿ ಇನ್ನೊಂದು ಇನ್ನೊಂದ್ ಇನ್ನೊಂದು ಡಿಸೆಂಬರ್ ಒಳಗೆ ತೊಂಬತ್ ಮುಟ್ತೀವಿ ಈ ದೇಶದ ಸಾಧನೆ ಒಂದ್ ನಿಮಿಷ ಮಾತಾಡಲ್ಲ ಈ ದೇಶ ಇಲ್ಲ ಫಸ್ಟ್ ನನ್ ಪ್ರಶ್ನೆ ಕೇಳ್ಬೇಡ್ರಿ ಅಲ್ಲಲ್ಲ ಯಾಕೆ ರಾಜ್ಯದ ಕೇಳ್ರಿ ದೇಶದ ಕೇಳ್ರಿ ದೇಶದ ಸಾಲ ಎಷ್ಟಾಗಿದೆ ಅಂತ ನೀವು ಕೇಳ್ತೀರ ಯಾಕೆ ಕೇಳ್ಬಾರ್ದು ಯಾಕೆ ಹೇಳ್ತಾ ಇದೀವಿ ಒತ್ತು ಒತ್ತು ಹೇಳ್ತಾ ಇದೀವಿ ಅಂತಂದರೆ ಎಪ್ಪತ್ತು ವರ್ಷದಲ್ಲಿ ಏನು ಸಾಲ ಮಾಡಿದ ದೇಶ ಅದ್ರ ಮೂರು ಪಟ್ಟು ಸಾಲ ಮಾಡೈತೆ ಅದರಿಂದ ನೀವು ಹೊಡ್ತಾ ಬೀಳ್ತಾ ಇರೋದು ಅವ್ರು ಸಾಲ ಮಾಡಿದಕ್ಕೆ ಇಲ್ಲಿ ಹೊಡ್ತಾ ಬೀಳೋದು ನಮಗೆ ಆಯಿತಾ ಒಂದು ಎರಡನೇದು ಎರಡು ಸಾವಿರ ಹದಿಮೂರಿಂದ ಹದಿಮೂರು ಹದಿನೆಂಟವರೆಗೆ ಬಿಜೆಪಿ ಮಾಡಿರ್ತಕ್ಕಂಥ ಸಾಲ ಎಷ್ಟಿದೆ ಗುರುತಾ ಯಾಕೆ ಚರ್ಚೆ ಮಾಡ್ಬೋದು ಅದು ಹದಿಮೂರಿಂದ ಹದಿನೆಂಟು ನಾವು ಏನು ಸಾಲ ಮಾಡಿದ್ವಿ ಹದಿನೆಂಟರಿಂದ ಇಪ್ಪತ್ತ್ ಜೆ ಪಿ ಬಿಜೆಪಿಯನ್ನು ಸಾಲ ಮಾಡಿದ್ರ ಬಗ್ಗೆ ಬೇರೆ ಚರ್ಚೆ ಮಾಡೋಣ ಸಾಲ ಎಲ್ಲ ಎಲ್ಲ ಸ್ಟೇಟ್ಗಳು ಮಾಡ್ತಾ ಇರೋದು ಅದ್ರ ಬಗ್ಗೆ ಒಪ್ಪಾಣ ಬಿಟ್ವೀನ್ ಥರ್ಟೀನ್ ಆ್ಯಂಡ್ ಏಯ್ಟೀನ್ ಹೌ ಮಚ್ ವಿ ಬಾರ್ವರ್ಡ್ ಏಯ್ಟನ್ ಟು ಟ್ವೆಂಟಿ ತ್ರೀ ಹೌ ಮಚ್ ಬಿ ಜೆ ಪಿ ಬಿಜೆಪಿ ಬಾರ್ವರ್ಡ್ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಚರ್ಚೆ ಆಗ್ಬೇಕಿಲ್ಲ ಸರಿ ಹೌದಿಲ್ಲ ಗುಜರಾತ್ ಎಷ್ಟು ಸಾಲ ಚರ್ಚೆ ಸಾಲ ಎಷ್ಟು ಮಾಡಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಡ ಅದಕ್ಕೆ ಚರ್ಚೆ ನಮ್ಮ ಮಾತಾಡು ಈಗ ಬಿಜೆಪಿಯವರು ಯಾರು ರಾಜ್ಯ ಸಮಸ್ಯೆ ಬಗ್ಗೆ ಮಾತನಾಡಿದಾರೆ ಅದರ ಬಗ್ಗೆ ಕೇಳ ಉತ್ತರ ಕೊಡ್ತೇನೆ ಏನು ಯಾರು ಕೇಳಿದಾರೆ ಬಿಜೆಪಿ ಸಾಲ ಮಾಡ್ಲಿ ಕಾಂಗ್ರೆಸ್ ಸಾಲ ಮಾಡ್ಲಿ ಜೆಡಿಎಸ್ ಸಾಲ ಮಾಡ್ಲಿ ಹೊರೆ ಮಾತ್ರ ಜನರ ಮೇಲೆ ಹೌದ್ರಿ ಅದಕ್ಕೆ ನೀವು ಗಟ್ಟಿಯಾಗಿ ಹೇಳ್ಬೇಕಲ್ಲ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದು ಎಲ್ಲರ ಮೇಲೆ ಒಂದ್ ಲಕ್ಷ ರೂಪಾಯಿ ಹೆಚ್ಚು ಹೊರೆ ಮಾಡಿದ್ದಾರೆ ಕಳೆದ ನಲವತ್ತೇಳರಿಂದ ಈ ಎರಡು ಸಾವಿರ ಹದಿನಾಲ್ಕುವರೆಗೆ ಕೇವಲ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಒಬ್ಬರು ತಲೆ ಮೇಲೆ ಸಾಲ ಇತ್ತು ಇವರು ಬಂದು ಒಂದು ಲಕ್ಷಕ್ಕೆ ಹೆಚ್ಚು ಮಾಡಿದ್ದಾರೆ ಇದೇ ಸಾಧನೆ ಅಲ್ಲ ಇದು ಗಟ್ಟಿಯಾಗ ಹೇಳ್ಬೇಕಲ್ಲ ಅವರು ಮೋದಿ ಅವರು ಏನು ಮಾಡಿಲ್ಲ ಕಾಂಗ್ರೆಸ್ ಎಪ್ಪತ್ತು ವರ್ಷದಲ್ಲಿ ಕೇವಲ ಹತ್ತು ವರ್ಷದಲ್ಲಿ ಮಾಡಿದ್ದೀವಿ ನಾವು ಒಬ್ಬೊಬ್ಬರ ಮೇಲೆ ಒಂದು ಲಕ್ಷ ರೂಪಾಯಿ ಸಾಲ ಓಡಿಸಿ ಒಂದು ಗಟ್ಟಿಯಾಗಿ ಹೇಳ್ಬೇಕಲ್ಲ ಇದು ಸಾಧನೆ ಏನಿದು ಎಲ್ಲರಿಗಿನ್ನ ಜಾಸ್ತಿ ಸಾಲ ನಾವು ಮಾಡಿದ್ದೇವೆ ಅಂತ ಹೇಳೋಕೆ ಗಟ್ಟ್ಯಾಗ ಹೇಳ್ಬೇಕಲ್ಲ ಯಾಕೆ ಹೇಳ್ಬಾರ್ದು ಅವರು ಇದು ಸಾಧನೆ ಅಲ್ಲ ಇದು ದೊಡ್ಡ ಸಾಧನೆ ಅಲ್ಲ ಇದು ಸಾಲ ಮಾಡಿ ದೊಡ್ಡ ಸಾಧನೆ ಇಲ್ಲ ಅನ್ರಿ ಹೇಳ್ಬೇಕಲ್ಲ ಮತ್ತೆ ಗಟ್ಟಿಯಾಗಿ ಯಾವ ಸಾಧನೆ ಮಾಡೋದಲ್ಲ ಸುಮ್ಮನೆ ಹೇಳ್ಕಂತಿರ್ತೀರಿ ದೊಡ್ಡ ಸಾಧನೆ ಅದು ಇವತ್ತು ಟೆನ್ ಮೋಸ್ಟ್ ಪವರ್ಫುಲ್ ಕಂಟ್ರಿ ಇತ್ತು ನಮ್ಮ ದೇಶ ಇವತ್ತು ಅದ್ರ ಲೀಸ್ಟಿಂದ ಹೊರಗೈತೆ ಇದನ್ನು ದೊಡ್ಡ ಸಾಧನೆ ಎಂಬತ್ತನೇ ರ್ಯಾಂಕಿಂಗ್ ಇತ್ತು ಪಾಸ್ಪೋರ್ಟ್ ಇವತ್ತು ಎಂಬತ್ನಾಲ್ಕನೇ ರ್ಯಾಂಕಿಂಗ್ ಬಂದು ಇದನ್ನು ದೊಡ್ಡ ಸಾಧನೆ ಇಂಥವ್ ಏನು ಮಾತಾಡೋದು ಬೇಡ ಇಂಥವಲ್ಲ ಸಾಧನೆ ಇಲ್ಲ ಬರೀ ರಾಜ್ಯ ಸರ್ಕಾರ ಮೇಲೆ ಕುತ್ಕೊಂಡು ಕುಂದ್ರೋದು ಮಾತಾಡೋದು ಯಾಕೆ ಇವತ್ತು ಜಿ ಡಿ ಪಿ ನಂಬರ್ ಒನ್ ಇದೆ ಕರ್ನಾಟಕ ಇದು ಒಳ್ಳೇದಲ್ಲ ಸಾಧನೆ ಇಸ್ ಇಟ್ ನಾಟ್ ಅ ಗುಡ್ ಪಾಯಿಂಟ್ ನೋಡ್ರಿ ಪಾಸಿಟಿವ್ ಮಾತಾಡಿದ್ರೆ ಪಾಸಿಟಿವ್ ಮಾತಾಡೋಣ ಬಂದು ನೆಗೆಟಿವ್ ಮಾತಾಡಿದ್ರೆ ಮತ್ತೆ ನಾವು ನೆಗೆಟಿವ್ ಮಾತಾಡೋದು ಬೇಡ ಈಗ ಪಾರ್ಲಿಮೆಂಟ್ ನಿಂತ್ಕೊಂಡು ಎಪ್ಪತ್ತು ವರ್ಷದಿಂದ ಕಥೆ ಹೇಳಿದ್ರೆ ಹತ್ತು ವರ್ಷದ ಕತೆ ಯಾರು ಹೇಳೋದು ಬೇಡ ನಿಮಗೆ ಫ್ರಮ್ ಮಾರ್ನಿಂಗ್ ಟು ಇವನಿಂಗ್ ಯು ಒನ್ ಇಟ್ ಟಾಕ್ ಅಬೌಟ್ ಕಾಂಗ್ರೆಸ್ ಲಾಸ್ಟ್ ಟೆನ್ ಇಯರ್ಸ್ ಯುವರ್ ಇನ್ ಪವರ್ ಯು ಡೋಂಟ್ ಏನು ಆಡಿಟೇ ಬೇಡ ದೇಶದ ಜನಕ್ಕೆ ಯು ಡೋಂಟ್ ವಾಂಟ್ ಆನ್ಸರ್ ಎನಿಥಿಂಗ್ ಫಾರ್ ದಿಸ್ ಕಂಟ್ರಿ ಎನಿಥಿಂಗ್ ಇಟ್ಸ್ ಓನ್ಲಿ ಕಾಂಗ್ರೆಸ್ ಎಲ್ಲಿವರಿಗೆ ಹೇಳ್ಕೊಂತ ಹೋಗ್ತೀರಿ ಪಿಕ್ಚರ್ ಎಲ್ಲಿವರಿಗೆ ಯಾರ ಕೋಸ್ ಎಲ್ಲಿವರೆಗೆ ಸತ್ಯವನ್ನು ಹೇಳಬೇಕಾಗತ್ತೆ ನಮ್ಮ ಪಕ್ಷ ಸುಮಾರು ಇರ್ತಕ್ಕಂಥ ಸರ್ವೆ ಪ್ರಕಾರ ಸುಮಾರು ಐದರಿಂದ ಹತ್ತು ಸೀಟ್ ಗೆಲ್ ಗೆಲ್ತಕ್ಕಂಥ ಸಾಧ್ಯತೆ ಇದೆ ಅಂತ ಕಾಣ್ತಾ ಇದೆ ಅದ್ರ ಜೊತೆಗೆ ಆಪ್ ಇರ್ತಕ್ಕಂಥದ್ದು ಮೊದಲನೇ ಸ್ಥಾನದಲ್ಲಿದೆ ಎರಡನೇ ಸ್ಥಾನದಲ್ಲಿ ಬಿಜೆಪಿ ಅಂತ ಇರ್ತಕ್ಕಂಥ ವರದಿ ಸೊ ಇಷ್ಟು ನನಗಿರ್ತಕ್ಕಂಥದ್ದು ಮಾಹಿತಿ ಇದೆ ಡೆಲ್ಲಿ ಬಗ್ಗೆ ಯಾಕೆ ತಮ್ಮ ಪಕ್ಷ ಕನ್ನಡ ಆಯಿತು ಇದೇ ಎಲ್ಲೆಲ್ಲಿ ರೀಜನಲ್ ಪಾರ್ಟಿ ಸ್ಟ್ರಾಂಗಾಗಿ ಬೆಳೆದಿದೆ ನಮಗೆ ಇನ್ನಡಿ ಇದೆ ಇನ್ನು ರಾಹುಲ್ ಗಾಂಧಿಯವರ ಫಿಲಾಸಫಿ ರಾಹುಲ್ ಗಾಂಧಿಯನ್ನು ಇನ್ನು ದೇಶ ಜನ ಅರ್ಥ ಮಾಡ್ಕೊಂಡಿಲ್ಲ ನಾನು ಭಾವಿಸ್ತಾ ಇದ್ದೀನಿ ಅವ್ರ ಇನ್ ಟೋಟಾಲಿಟಿ ಇನ್ನು ನಮ್ಮ ಕೆಲವು ಸ್ಟೇಟ್ಗಳಲ್ಲಿ ನಾವಿನ್ನೂ ಬೆಳೀಬೇಕಂತಕ್ಕಂಥವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಪಕ್ಷದ ಎಲ್ಲ ಮುಖಂಡರುಗಳು ಆಮೇಲೆ ಕಾರ್ಯಕರ್ತರು ಅವ್ರ ಫಿಲಾಸಫಿನ ಜನಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ನಾವಿನ್ನೂ ಮಾಡ್ತಾ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಅಲ್ಲ ಜನ ಒಪ್ತ ಇಲ್ಲ ಅಂತ ನಾವು ಓಯಬೇಕಲ್ಲ ಅವ್ರ ಫಿಲಾಸಫಿ ಏನಿದೆ ಅವ್ರು ಮಾತನಾಡತಕ್ಕಂಥ ಮಾತು ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಕೇಳಿಸ್ಕೊಳಿತು ವಾಟ್ ಈಸ್ ಈ ಸ್ಪೋಕನ್ ಅಬೌಟ್ ಫ್ಯೂಚರ್ ಜನರೇಷನ್ ಅಂತ ಭಾಳ ಉತ್ತಮವಾಗಿ ಮಾತನಾಡಿದ್ದಾರೆ ಅದನ್ನು ತೋರ್ಸೋರು ಯಾರು ಅದನ್ನು ತೋರಿಸೋರು ಯಾರು ಮಂಗಳಾರತಿ ಇಪ್ಪತ್ನಾಲ್ಕು ತಾಸು ತೋರಿಸಿ ಯಾವುದು ಇ ಬಿ ಬಗ್ಗೆ ಮುಂದೆ ಫ್ಯೂಚರ್ ಹೆಂಗಿರಬೇಕು ಆಮೇಲೆ ನಾವು ಯಾಕೆ ಡೆವಲಪ್ ಆಗ್ತಾಯಿಲ್ಲ ಅಂತ ಹೇಳಿ ಅದ್ಭುತವಾಗಿ ಮಾತನಾಡಿದ್ದಾರೆ ಅಂದರೆ ನಮ್ಮ ಕಂಟ್ರಿನಲ್ಲಿ ಡಾಟಾ ಬೇಸ್ ಇರ್ತಕ್ಕಂಥ ಕಂಟ್ರಿ ಡಾಟಾ ಬೇಸ್ ಕಂಟ್ರಿ ಆಗಬೇಕು ಆಮೇಲೆ ಎ ಐಗೆ ಯಾವ ರೀತಿ ಮುಂದೆ ನಮಗೆ ಪ್ರೋತ್ಸಾಹ ಸಿಗುತ್ತೆ ಯುವಕರಿಗೆ ಯಾವ ರೀತಿ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳಿ ಭಾಳ ಅದ್ಭುತವಾಗಿ ಒಂದು ಇಪ್ಪತ್ತು ನಿಮಿಷ ಮಾತಾಡಿದ್ದಾರೆ ಅದರ ಬಗ್ಗೆ ಎಲ್ಲಿ ಚರ್ಚೆ ಇಲ್ಲ ಅದರ ಬಗ್ಗೆ ಎಲ್ಲ ಚರ್ಚೆ ಇದೆಯಾ ಸಿ ಫಂಡಮೆಂಟಲ್ ಇಶ್ಯೂಸ್ ಇವತ್ತು ಈ ದೇಶದ ಪರಿಸ್ಥಿತಿ ಇವತ್ತು ಬಿ ಜೆ ಪಿಯವ್ರ ಜೊತೆ ನಾವು ಬೇಕಾದ್ರೆ ಚರ್ಚೆ ಮಾಡಿ ನೋಡಿರಿ ಇವತ್ತು ಎ ಐ ಯಾವ ಲೆವೆಲ್ದಾಗಿದ್ದೀವಿ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇವತ್ತು ಚೈನಾಗೆ ಹೋಲಿಸ್ಕೊಂಡು ನಾವು ನೋಡೋಕೆ ಆಗೋದಿಲ್ಲ ಕಳೆದ ಹತ್ತು ವರ್ಷದಿಂದ ಚೈನಾ ಚೈನಾ ಇರಲಿಲ್ಲ ಇವತ್ತು ಹತ್ತು ವರ್ಷದಲ್ಲಿ ಚೈನಾ ಆ ರೀತಿ ಯಾಕೆ ದೊಡ್ಡ ಪ್ರಮಾಣದ ಸಾಧನೆ ಯಾಕೆ ಮಾಡ್ತು ಎದಕ್ಕೆ ಸಾಧನೆ ಮಾಡ್ತು ಸೆಲ್ಫ್ ಪಿಚ್ಚರು ಸೆಲ್ಫ್ ಪ್ರಮೋಷನ್ ಕಮ್ಮಿ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಇಂಥ ಅದ್ಭುತವಾದಂಥ ರಿಸಲ್ಟ್ಗಳನ್ನ ನೋಡ್ಬೋದು ಇಲ್ಲಿ ಏನು ರಿಸಲ್ಟ್ ಇಲ್ಲ ಪಾಲಿಸಿ ಇಲ್ಲ ಏನಿಲ್ಲ ದಿನ ಬೆಳಗ್ಗೆ ಇದ್ರೆ ಬರೀ ಇದೇ ಐತೆ ಮತ್ತು ಇರೋದು ಅಲ್ಲ ನಾವೇನಾದ್ರು ವೈಯಕ್ತಿಕವಾಗಿ ಮಾತನಾಡ್ತಾ ಇವತ್ತು ನೋಡಿ ಇವತ್ತು ಡಾಲರ್ ಏನಿದೆ ಡಾಲರ್ ರೂಪಿಗೆ ಕಳೆದ ನಾಲ್ಕು ತಿಂಗಳಲ್ಲಿ ದಿನಕ್ಕೆ ಒಂದು ರೂಪಾಯಿ ತಿಂಗಳಿಗೆ ಒಂದು ಡಾಲರ್ ಒಂದು ರೂಪಾಯಿ ಹೋಗ್ತಾ ಇದೆ ಡೌನ್ ಆಗ್ತಾ ಇದೆ ಇವತ್ತು ಎಂಬತ್ತೇಳು ರೂಪಾಯಿ ಇದೆ ಇವತ್ತು ಹೆಚ್ಚು ಕಮ್ಮಿ ಇನ್ನೊಂದು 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 ಡಿಸೆಂಬರ್ ಒಳಗೆ ತೊಂಬತ್ತು ಮುಟ್ತೀವಿ ಈ ದೇಶದ ಸಾಧನೆ ಸಾಲದ ವಿಚಾರವಾಗಿ ಒಂದ್ ನಿಮಿಷ ಮಾತಾಡಲ್ಲ ಈ ದೇಶ ನಿನ್ ಸಂಬಂಧ ಇಲ್ಲ ಫಸ್ಟ್ ಕೇಳ್ರಿ ಪ್ರಶ್ನೆ ಕೇಳ್ಬೇಡ್ರಿ ಅಲ್ಲಲ್ಲ ಯಾಕೆ ಅಂತ ರಾಜ್ಯದ ಕೇಳ್ರಿ ದೇಶದ ಕೇಳ್ರಿ ದೇಶದ ಸಾಲ ಎಷ್ಟ ನೀವು ನೀವ್ ಕೇಳ್ತೀರಿ ಯಾಕೆ ಕೇಳ್ಬಾರ್ದು ಯಾಕೆ ಒತ್ತು ಗೊತ್ತಾ ಅಂತಂದ್ರೆ ಎಪ್ಪತ್ತು ವರ್ಷದಲ್ಲಿ ಏನು ಸಾಲ ಮಾಡಿದ ದೇಶ ಅದ್ರ ಮೂರು ಪಟ್ಟು ಸಾಲ ಮಾಡೈತೆ ಅದರಿಂದ ನೀವು ತೊಡ್ತಾ ಬೀಳ್ತಾ ಇರೋದು ಅವರು ಸಾಲ ಮಾಡಿದಕ್ಕೆ ಇಲ್ಲಿ ಹೊಡ್ತಾ ಬಳದು ನಮಗೆ ಆಯಿತಾ ಒಂದು ಎರಡನೇದು ಎರಡು ಸಾವಿರ ಹದಿಮೂರಿಂದ ಹದಿಮೂರು ಹದಿನೆಂಟುವರೆಗೆ ಬಿಜೆಪಿ ಮಾಡಿರ್ತಕ್ಕಂಥ ಸಾಲ ಎಷ್ಟಿದೆ ಗೊತ್ತಾ ಯಾಕೆ ಚರ್ಚೆ ಮಾಡ್ಬೋದು ಅದು ಹದಿಮೂರಿಂದ ಹದಿನೆಂಟು ನಾವು ಏನು ಸಾಲ ಮಾಡಿದ್ವಿ ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೆ ಏನು ಸಾಲ ಮಾಡಿದ ಇದ್ರ ಬಗ್ಗೆ ಬೇರೆ ಚರ್ಚೆ ಮಾಡೋಣ ಸಾಲ ಎಲ್ಲ ಎಲ್ಲ ಸ್ಟೇಟ್ಗಳು ಮಾಡ್ತಾ ಇದ್ದವು ಅದ್ರ ಬಗ್ಗೆ ಒಪ್ಪೋಣ ಬಿಟ್ವೀನ್ ತರ್ಟೀನ್ ಆ್ಯಂಡ್ ಏಯ್ಟೀನ್ ಹೌ ಮಚ್ ವಿ ಬಾರ್ವರ್ಡ್ ಏಯ್ಟಿನ್ ಟು ಟ್ವೆಂಟಿ ತ್ರೀ ಹೌ ಮಚ್ ಬಿಜೆಪಿ ಬಾರ್ವರ್ಡ್ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಚರ್ಚೆ ಆಗ್ಬೇಕಿಲ್ಲ ಸರಿ ಹೌದಿಲ್ಲ ಗುಜರಾತ್ ಎಷ್ಟು ಸಾಲ ಚರ್ಚೆ ಸಾಲ ಎಷ್ಟು ಮಾಡಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಡ ಅದಕ್ಕೆ ಚರ್ಚೆ ಮಾಡಿ ಒಂದಿಂಗ್ ಸೊಂಬ ಈಗ ಬಿಜೆಪಿಯವರು ಯಾರು ರಾಜ್ಯದ ಸಮಸ್ಯೆ ಬಗ್ಗೆ ಮಾತನಾಡಿದಾರೆ ಅದ್ರ ಬಗ್ಗೆ ಕೇಳೋಣ ಉತ್ತರ ಕೊಡ್ತೇನೆ ಏನು ಯಾರು ಕೇಳಿದಾರೆ ಬಿಜೆಪಿ ಸಾಲ ಮಾಡ್ಲಿ ಕಾಂಗ್ರೆಸ್ ಸಾಲ ಮಾಡ್ಲಿ ಜೆಡಿಎಸ್ ಸಾಲ ಮಾಡ್ಲಿ ವರೆ ಮಾತ್ರ ಹೌದ್ರಿ ಅದಕ್ಕೆ ನೀವು ಗಟ್ಟಿಯಾಗಿ ಹೇಳ್ಬೇಕಲ್ಲ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಅವರು ಬಂದು ಎಲ್ಲರ ಮೇಲೆ ಒಂದು ಲಕ್ಷ ರೂಪಾಯಿ ಹೆಚ್ಚು ವರೆ ಮಾಡಿದ್ದಾರೆ ಕಳೆದ ನಲವತ್ತೇಳರಿಂದ ಈ ಎರಡು ಸಾವಿರ ಹದಿನಾಲ್ಕುವರೆಗೆ ಕೇವಲ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಒಬ್ಬರು ಮೇಲೆ ಸಾಲ ಇತ್ತು ಇವರು ಬಂದು ಒಂದು ಲಕ್ಷಕ್ಕೆ ಹೆಚ್ಚು ಮಾಡಿದ್ದಾರೆ ಇದೇ ಸಾಧನೆ ಅಲ್ಲ ಇದು ಗಟ್ಟಿಯಾಗ ಹೇಳ್ಬೇಕಲ್ಲ ಮೋದಿ ಅವರು ಏನು ಮಾಡಿಲ್ಲ ಕಾಂಗ್ರೆಸ್ ಎಪ್ಪತ್ತು ವರ್ಷದಲ್ಲಿ ಕೇವಲ ಹತ್ತು ವರ್ಷದಲ್ಲಿ ಮಾಡಿದ್ದೀವಿ ನಾವು ಒಬ್ಬೊಬ್ಬರ ಮೇಲೆ ಒಂದು ಲಕ್ಷ ರೂಪಾಯಿ ಸಾಲ ಓರ್ಸಿ ಒಂದು ಗಟ್ಟಿಯಾಗ ಹೇಳ್ಬೇಕಲ್ಲ ಇದು ಸಾಧನೆ ಇಲ್ಲ ಏನಿದು ಎಲ್ಲರಿಗಿನ್ನ ಜಾಸ್ತಿ ಸಾಲ ನಾವು ಮಾಡಿದ್ದೇವೆ ಅಂತ ಹೇಳಕ್ ಗಟ್ಟಿಯಾಗಿ ಹೇಳ್ಬೇಕಲ್ಲ ಯಾಕೆ ಹೇಳ್ಬಾರ್ದು ಅವರು ಇದು ಸಾಧನೆ ಅಲ್ಲ ಇದು ದೊಡ್ಡ ಸಾಧನೆ ಅಲ್ಲ ಇದು ಸಾಲ ಮಾಡಿ ದೊಡ್ಡ ಸಾಧನೆ ಅಲ್ಲನ್ರಿ ಅನ್ರಿ ಹೇಳ್ಬೇಕಲ್ಲ ಮತ್ ಗಟ್ಟಿಯಾಗಿ ಯಾವ ಸಾಧನೆ ಮಾಡೋದಲ್ಲ ಸುಮ್ಮನೆ ದೊಡ್ಡ ಸಾಧನೆ ಅದು ಇವತ್ತು ಟೆನ್ ಮೋಸ್ಟ್ ಪವರ್ಫುಲ್ ಕಂಟ್ರಿ ಇತ್ತು ನಮ್ಮ ದೇಶ ಇವತ್ತು ಅದ್ರ ಲಿಸ್ಟ್ ಇಂದ ಹೊರಗೈತೆ ಇದನ್ನು ದೊಡ್ಡ ಸಾಧನೆ ಎಂಬತ್ನೇ ರ್ಯಾಂಕಿಂಗ್ ಇತ್ತು ಪಾಸ್ಪೋರ್ಟ್ ಇವತ್ತು ರ್ಯಾಂಕಿಂಗ್ ಇದನ್ನು ದೊಡ್ಡ ಸಾಧನೆ ಇಂಥವ್ ಏನ್ ಮಾತಾಡೋದು ಬೇಡ ಇಂಥವರೆ ಸಾಧನೆ ಅಲ್ಲ ಬರೀ ರಾಜ್ಯ ಸರ್ಕಾರ ಮೇಲೆ ಕುತ್ಕೊಂಡು ಕುಂದಿರೋದು ಮಾತಾಡೋದು ಯಾಕೆ ಇವತ್ತು ಜಿ ಡಿ ಪಿ ನಂಬರ್ ಇದೆ ಕರ್ನಾಟಕ ಇದು ಒಳ್ಳೇದಲ್ಲ ಸಾಧನೆ ಇಸ್ ಇಟ್ ಇಸ್ ನಾಟ್ ಗುಡ್ ಪಾಯಿಂಟ್ ನೋಡ್ರಿ ಪಾಸಿಟಿವ್ ಮಾತಾಡಿದ್ರೆ ಪಾಸಿಟಿವ್ ಮಾತಾಡೋಣ ಬಂದು ನೆಗೆಟಿವ್ ಮಾತಾಡಿದ್ರೆ ಮತ್ತೆ ನಾವು ನೆಗೆಟಿವ್ ಮಾತಾಡೋದು ಬೇಡ ಈಗ ಪಾರ್ಲಿಮೆಂಟ್ ನಿಂತ್ಕೊಂಡು ಎಪ್ಪತ್ತು ವರ್ಷದಿಂದ ಕತೆ ಹೇಳಿದ ಹತ್ತು ವರ್ಷದ ಕಥೆ ಯಾರು ಹೇಳೋದು ಬೇಡ ನಿಮಗೆ ಫ್ರಮ್ ಮಾರ್ನಿಂಗ್ ಟು ಈವನಿಂಗ್ ಯು ಒನ್ಲಿ ಟು ಟಾಕ್ ಅಬೌಟ್ ಕಾಂಗ್ರೆಸ್ ಲಾಸ್ಟ್ ಟೆನ್ ಇಯರ್ಸ್ ಯುವರ್ ಇನ್ ಪವರ್ ಯು ಡೋಂಟ್ ಏನು ಆಡಿಟೇ ಬೇಡ ದೇಶದ ಜನಕ್ಕೆ ಯು ಡೋಂಟ್ ವಾಂಟ್ ಆನ್ಸರ್ ಎನಿಥಿಂಗ್ ಫಾರ್ ದಿಸ್ ಕಂಟ್ರಿ ಎನಿಥಿಂಗ್ ಇಟ್ಸ್ ಓನ್ಲಿ ಕಾಂಗ್ರೆಸ್ ಎಲ್ಲಿವರಿಗೆ ಹೇಳ್ಕೊಂತ ಹೋಗ್ತೀರಿ ಪಿಕ್ಚರ್ ಎಲ್ಲಿವರಿಗೆ ಯಾರ ಕೋಸರ ಎಲ್ಲಿವರೆಗೆ ಸತ್ಯವನ್ನು ಹೇಳಬೇಕಾಗತ್ತೆ ನಮ್ಮ ಪಕ್ಷ ಸುಮಾರು ಇರ್ತಕ್ಕಂಥ ಸರ್ವೆ ಪ್ರಕಾರ ಸುಮಾರು ಐದರಿಂದ ಹತ್ತು ಸೀಟ್ ಗೆಲ್ ಗೆಲ್ತಕ್ಕಂಥ ಸಾಧ್ಯತೆ ಇದೆ ಅಂತ ಕಾಣ್ತಾ ಇದೆ ಅದ್ರ ಜೊತೆಗೆ ಆಪ್ ಇರ್ತಕ್ಕಂಥದ್ದು ಮೊದಲನೇ ಸ್ಥಾನದಲ್ಲಿದೆ ಎರಡನೇ ಸ್ಥಾನದಲ್ಲಿ ಬಿಜೆಪಿ ಅಂತ ಇರ್ತಕ್ಕಂಥ ವರದಿ ಸೊ ಇಷ್ಟು ನನಗಿರ್ತಕ್ಕಂಥದ್ದು ಮಾಹಿತಿ ಇದೆ ಡೆಲ್ಲಿದ ಬಗ್ಗೆ ಯಾಕೆ ತಮ್ಮ ಪಕ್ಷ ಆಯಿತು ಇದೇ ಎಲ್ಲೆಲ್ಲಿ ರೀಜನಲ್ ಪಾರ್ಟಿ ಸ್ಟ್ರಾಂಗಾಗಿ ಬೆಳೆದಿದೆ ನಮಗೆ ಹಿನ್ನಡಿದೆ ಇನ್ನು ರಾಹುಲ್ ಗಾಂಧಿ ಅವರ ಫಿಲಾಸಫಿ ರಾಹುಲ್ ಗಾಂಧಿಯನ್ನು ಇನ್ನೂ ದೇಶ ಜನ ಅರ್ಥ ಮಾಡ್ಕೊಂಡಿಲ್ಲ ನಾನು ಭಾವಿಸ್ತಾ ಇದ್ದೀನಿ ಅವ್ರ ಇನ್ ಟೋಟಾಲಿಟಿ ಇನ್ನು ನಮ್ಮ ಕೆಲವು ಸ್ಟೇಟ್ಗಳಲ್ಲಿ ನಾವಿನ್ನೂ ಬೆಳೀಬೇಕು ಅಂತಕ್ಕಂಥವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಪಕ್ಷದ ಎಲ್ಲ ಮುಖಂಡರುಗಳು ಆಮೇಲೆ ಕಾರ್ಯಕರ್ತರು ಅವ್ರ ಫಿಲಾಸಫಿನ ಜನಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ನಾವಿನ್ನೂ ಮಾಡ್ತಾ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇಲ್ಲ ಜನ ಒಪ್ತ ಇಲ್ಲ ಅಂತ ನಾವು ಓಯಬೇಕಲ್ಲ ಅವ್ರ ಫಿಲಾಸಫಿ ಏನಿದೆ ಅವ್ರು ಮಾತನಾಡತಕ್ಕಂಥ ಮಾತು ಮೊನ್ನೆ ಪಾರ್ಲಿಮೆಂಟ್ ನಲ್ಲಿ ಕೇಳಿಸ್ಕೊಳಿತು ವಾಟ್ ಈಸ್ ಈ ಸ್ಪೋಕನ್ ಅಬೌಟ್ ಫ್ಯೂಚರ್ ಜನರೇಷನ್ ಅಂತ ಭಾಳ ಉತ್ತಮವಾಗಿ ಮಾತನಾಡಿದ್ದಾರೆ ಅದನ್ನು ತೋರ್ಸೋರು ಯಾರು ಅದನ್ನು ತೋರಿಸೋರು ಯಾರು ಮಂಗಳಾರತಿ ಇಪ್ಪತ್ನಾಲ್ಕು ತಾಸು ತೋರಿಸಿ ಯಾವುದು ಇ ಬಿ ಬಗ್ಗೆ ಮುಂದೆ ಫ್ಯೂಚರ್ ಹೆಂಗಿರಬೇಕು ಆಮೇಲೆ ನಾವು ಯಾಕೆ ಡೆವಲಪ್ ಆಗ್ತಲ್ಲ ಅಂತ ಹೇಳಿ ಅದ್ಭುತವಾಗಿ ಮಾತನಾಡಿದ್ದಾರೆ ಅಂದರೆ ನಮ್ಮ ಕಂಟ್ರಿನಲ್ಲಿ ಡಾಟಾ ಬೇಸ್ ಇರ್ತಕ್ಕಂಥ ಕಂಟ್ರಿ ಡಾಟಾ ಬೇಸ್ ಕಂಟ್ರಿ ಆಗಬೇಕು ಆಮೇಲೆ ಎ ಐಗೆ ಯಾವ ರೀತಿ ಮುಂದೆ ನಮಗೆ ಪ್ರೋತ್ಸಾಹ ಸಿಗುತ್ತೆ ಯುವಕರಿಗೆ ಯಾವ ರೀತಿ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳಿ ಭಾಳ ಅದ್ಭುತವಾಗಿ ಒಂದು ಇಪ್ಪತ್ತು ನಿಮಿಷ ಮಾತಾಡಿದ್ದಾರೆ ಅದರ ಬಗ್ಗೆ ಎಲ್ಲಿ ಚರ್ಚೆ ಇಲ್ಲ ಅದರ ಬಗ್ಗೆ ಎಲ್ಲ ಚರ್ಚೆ ಇದೆಯಾ ಸಿ ಫಂಡಮೆಂಟಲ್ ಇಶ್ಯೂಸ್ ಇವತ್ತು ಈ ದೇಶದ ಪರಿಸ್ಥಿತಿ ಇವತ್ತು ಬಿ ಜೆ ಪಿಯವ್ರ ಜೊತೆ ನಾವು ಬೇಕಾದ್ರೆ ಚರ್ಚೆ ಮಾಡಿ ನೋಡಿರಿ ಇವತ್ತು ಎ ಐ ಯಾವ ಲೆವೆಲ್ದಾಗಿದ್ದೀವಿ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇವತ್ತು ಚೈನಾಗೋಲ್ಸ್ಕೊಂಡು ನಾವು ನೋಡೋಕೆ ಆಗೋದಿಲ್ಲ ಕಳೆದ ಹತ್ತು ವರ್ಷದಿಂದ ಚೈನಾ ಏನೂ ಇರಲಿಲ್ಲ ಇವತ್ತು ಹತ್ತು ವರ್ಷದಲ್ಲಿ ಚೈನಾ ರೀತಿ ಯಾಕೆ ದೊಡ್ಡ ಪ್ರಮಾಣದಲ್ಲಿ ಸಾಧನೆ ಯಾಕೆ ಮಾಡ್ತು ಎದಕ್ಕೆ ಸಾಧನೆ ಮಾಡ್ತು ಸೆಲ್ಫ್ ಪಿಚ್ಚರು ಸೆಲ್ಫ್ ಪ್ರಮೋಷನ್ ಕಮ್ಮಿ ಮಾಡಿಕೊಂಡು ಕೆಲಸ ಮಾಡಿದ್ರೆ ಇಂಥ ಅದ್ಭುತವಾದಂಥ ರಿಸಲ್ಟ್ಗಳನ್ನ ನೋಡಬಹುದು ಇಲ್ಲಿ ಏನು ರಿಸಲ್ಟ್ ಇಲ್ಲ ಪಾಲಿಸಿ ಇಲ್ಲ ಏನಿಲ್ಲ ದಿನ ಬೆಳಗ್ಗೆ ಇದ್ರೆ ಬರೀ ಇದೇ ಐತೆ ಮತ್ತು ಇರೋದು ಅಲ್ಲ ನಾವೇನು ವೈಯಕ್ತಿಕವಾಗಿ ಮಾತನಾಡುತ್ತ ಇವತ್ತು ಡಾಲರ್ ಏನಿದೆ ಡಾಲರ್ ರೂಪಿಗೆ ಕಳೆದ ನಾಲ್ಕು ತಿಂಗಳಲ್ಲಿ ದಿನಕ್ಕೆ ಒಂದು ರೂಪಾಯಿ ಡಾಲರ್ ತಿಂಗಳಿಗೊಂದು ರೂಪಾಯಿ ಹೋಗ್ತಾ ಇದೆ ಡೌನ್ ಆಗ್ತಾ ಇದೆ ಇವತ್ತು ಎಂಬತ್ತೇಳು ರೂಪಾಯಿ ಇದೆ ಇವತ್ತು ಹೆಚ್ಚು ಕಮ್ಮಿ ಇನ್ನೊಂದು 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 ಡಿಸೆಂಬರ್ ಒಳಗೆ ತೊಂಬತ್ತು ಮುಟ್ತೀವಿ ಈ ದೇಶದ ಸಾಧನೆ ಹೆಂಗಿರುತ್ತದೆ ಒಂದ್ ನಿಮಿಷ ಮಾತಾಡಲ್ಲ ಈ ದೇಶ ನಿಮಗೆ ಸಂಬಂಧ ಇಲ್ಲ ಫಸ್ಟ್ ಕೇಳ್ರಿ ಪ್ರಶ್ನೆ ಕೇಳ್ಬೇಡ್ರಿ ಅಲ್ಲಲ್ಲ ಯಾಕೆ ರಾಜ್ಯದ ಕೇಳ್ರಿ ದೇಶದ ಕೇಳ್ರಿ ದೇಶದ ಸಾಲ ಅಂತ ನೀವು ಕೇಳ್ತಾರ ಯಾಕೆ ಕೇಳ್ಬಾರ್ದು ಯಾಕೆ ಕೇಳ್ತಾ ಇದೀವಿ ಒತ್ತಿ ಒತ್ತು ಹೇಳ್ತಾ ಇದೀವಿ ಅಂತಂದ್ರೆ ಎಪ್ಪತ್ತು ವರ್ಷದಲ್ಲಿ ಏನು ಸಾಲ ಮಾಡಿದ ದೇಶ ಅದ್ರ ಮೂರು ಪಟ್ಟು ಸಾಲ ಮಾಡೈತೆ ಅದರಿಂದ ಹೊಡ್ತಾ ಬೀಳ್ತಾ ಇರೋದು ಅವ್ರು ಸಾಲ ಮಾಡಿದಕ್ಕೆ ಇಲ್ಲಿ ಹೊಡ್ತಾ ಬೀಳೋದು ನಮಗೆ ಆಯ್ತಾ ಒಂದು ಎರಡನೇದು ಎರಡು ಸಾವಿರ ಹದಿಮೂರಿಂದ ಹದಿಮೂರು ಹದಿನೆಂಟವರೆಗೆ ಪಿ ಮಾಡಿರ್ತಕ್ಕಂಥ ಸಾಲ ಎಷ್ಟಿದೆ ಗುರುತಾ ಯಾಕೆ ಚರ್ಚೆ ಮಾಡ್ಬೋದು ಅದು ಹದಿಮೂರಿಂದ ಹದಿನೆಂಟು ನಾವು ಏನು ಸಾಲ ಮಾಡಿದ್ವಿ ಹದಿನೆಂಟರಿಂದ ಬಿ ಜೆ ಪಿ ಏನು ಸಾಲ ಮಾಡಿದ್ವಿ ಇದ್ರ ಬಗ್ಗೆ ಬಹಿರಂಗ ಚರ್ಚೆ ಮಾಡೋಣ ಸಾಲ ಎಲ್ಲ ಎಲ್ಲ ಸ್ಟೇಟ್ಗಳು ಮಾಡ್ತಾ ಮಾಡ್ತಾಯಿದ್ದು ಅದ್ರ ಬಗ್ಗೆ ಒಪ್ಪಣ ಬಿಟ್ವೀನ್ ಥರ್ಟೀನ್ ಆ್ಯಂಡ್ ಏಯ್ಟೀನ್ ಹೌ ಮಚ್ ವಿ ಬಾರ್ವರ್ಡ್ ಟು ಟ್ವೆಂಟಿ ತ್ರೀ ಹೌ ಮಚ್ ಬಿ ಪಿ ಬಿಜೆಪಿ ಬಾರ್ವರ್ಡ್ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಚರ್ಚೆ ಆಗಬೇಕಿಲ್ಲ ಸರಿ ಹೌದಲ್ಲ ಗುಜರಾತ್ ಸಾಲ ಎಷ್ಟು ಮಾಡಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಈಗ ಬಿಜೆಪಿಯವ್ರು ಯಾರು ರಾಜ್ಯ ಸಮಸ್ಯೆ ಬಗ್ಗೆ ಮಾತನಾಡಿದಾರೆ ಅದ್ರ ಬಗ್ಗೆ ಕೇಳೋಣ ಉತ್ತರ ಕೊಡ್ತೇನೆ ಏನು ಯಾರು ಕೇಳಿದಾರೆ ಬಿಜೆಪಿ ಸಾಲ ಮಾಡ್ಲಿ ಕಾಂಗ್ರೆಸ್ ಸಾಲ ಮಾಡ್ಲಿ ಜೆಡಿಎಸ್ ಸಾಲ ಮಾಡಲಿ ಮಾತ್ರ ಜನರ ಹೌದ್ರಿ ಅದಕ್ಕೆ ನೀವು ಗಟ್ಟಿಯಾಗಿ ಹೇಳ್ಬೇಕಲ್ಲ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಅವರು ಬಂದು ಎಲ್ಲರ ಮೇಲೆ ಒಂದು ಲಕ್ಷ ರೂಪಾಯಿ ಹೆಚ್ಚು ವರೆ ಮಾಡಿದ್ದಾರೆ ಕಳೆದ ಈ ಎರಡು ಸಾವಿರದ ಹದಿನಾಲ್ಕುವರೆಗೆ ಕೇವಲ ಐವತ್ತು ಸಾವಿರ ರೂಪಾಯಿ ತಲೆ ಮೇಲೆ ಸಾಲ ಇತ್ತು ಇವ್ರು ಬಂದು ಒಂದು ಲಕ್ಷಕ್ಕೆ ಹೆಚ್ಚು ಮಾಡಿದ್ದಾರೆ ಇದೇ ಸಾಧನೆ ಅಲ್ಲ ಇದು ಗಟ್ಟಿಯಾಗ ಹೇಳ್ಬೇಕಲ್ಲ ಅವರು ಮೋದಿ ಅವರು ಏನು ಮಾಡಿಲ್ಲ ಕಾಂಗ್ರೆಸ್ ಎಪ್ಪತ್ತು ವರ್ಷದಲ್ಲಿ ಕೇವಲ ಹತ್ತು ವರ್ಷದಲ್ಲಿ ಮಾಡಿದ್ದೀವಿ ನಾವು ಒಬ್ಬೊಬ್ಬರ ಮೇಲೆ ಒಂದು ಲಕ್ಷ ರೂಪಾಯಿ ಸಾಲ ಓರ್ಸಿ ಒಂದು ಗಟ್ಟಿಯಾಗ ಹೇಳ್ಬೇಕಲ್ಲ ಸಾಧನೆಲ್ಲ ಏನಿದು ಎಲ್ಲರಿಗಿನ್ನ ಜಾಸ್ತಿ ಸಾಲ ನಾವು ಮಾಡಿದ್ದೇವೆ ಅಂತ ಹೇಳಕ ಗಟ್ಟೆ